ಆತ್ಮೀಯ ಸೋದರ ಸೋದರಿಯರೇ, ಈ ದಿನ ಭಾರತ ಸಮಾಜ ಪೂಜೆಯ ನಂತರ ನಾವು ಮಾತೆ ಅನಿಬೆಸೆಂಟ್ರವ್ರನ್ನ ನಾವು ಜ್ಞಾಪಿಸ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಅವರು ಅಕ್ಟೋಬರ್ ಒಂದರಂದು ಜನಿಸಿರೋದು ಮತ್ತು ಅವರ ಕೊಡುಗೆ ನಮ್ಮ ಥಿಯಾಸಫಿ ಪ್ರಪಂಚಕ್ಕೆ ಅಪಾರವಾದ್ದು. ಆದ್ದರಿಂದ ಅವರನ್ನು ಸ್ಮರಣೆ ನಾವು ಮಾಡ್ಕೋಬೇಕಾಗತ್ತೆ ಮತ್ತು ಅವ್ರು ಏನು ಕೊಡುಗೆ ಕೊಟ್ಟಿದ್ರು ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಬೇಕಾಗತ್ತೆ. ಯಾಕೆಂದರೆ ಅವರು ಎಷ್ಟು ಫೇಮಸ್ಸು, ಎಷ್ಟು ಬ ಪ್ರಸಿದ್ಧಿಯಾಗಿದ್ದಾರೆ ಅಂದರೆ, ಯಾರಿಗಾದರೂ ನಾವು ಥಿಯಾಸಫಿ ಅಂದ ತಕ್ಷಣ ಓ ಅನಿಬೆಸೆಂಟ್ರವ್ರದಾ ಅಂತ ಜನ ಕೇಳ್ತಾರೆ. ಅಂದರೆ ಥಿಯಾಸಫಿಯನ್ನು, ಥಿಯಾಸಫಿಕಲ್ ಸೊಸೈಟಿಯನ್ನು ಬೇರೆಯವರೇ ಸ್ಥಾಪನೆ ಮಾಡಿದರೂ ಕೂಡ ಅದರಲ್ಲಿ ಇವರು ಅಷ್ಟು ಪ್ರಾಮುಖ್ಯತೆ ಪಡ್ಕೊಂಡಿದ್ದಾರೆ ಅನ್ನೋದು ನಮಗೆ ಅರ್ಥ ಆಗ್ತದೆ. ಇವರ ಒಂದು ಬಾಲ್ಯದ ಬಗ್ಗೆ ಹೇಳ್ಬೇಕಾದ್ರೆ, ಇವರು ಜನಿಸಿದ್ದು ಒಂದನೇ ಅಕ್ಟೋಬರ್ ಸಾವಿರದ ಎಂಟುನೂರ ನಲವತ್ತೇಳು. ಸೊ ಅದು ಇಂಗ್ಲೆಂಡ್ನಲ್ಲಿ ಒಂದು ಕ್ಲಾಫೆಮ್ ಟೌನ್ ಅಂತೇಳಿ ಅಲ್ಲಿ ಇವರು ಹುಟ್ಟಿದ್ದಾರೆ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾವು ಇವ್ರನ್ನ ಮಾತೆ ಅನಿಬೆಸೆಂಟ್ ಅಂತಲೇ ನಾವು ಕರಿತೀವಿ. ಈಗ ನಾವು ಈ ನವರಾತ್ರಿನಲ್ಲಿ ಹೇಗೆ ದೇವಿಯರನ್ನ ಅಥವಾ ಮಾತೆಯರನ್ನ ನಾವು ನೆನಪಿಸ್ಕೊಳ್ತೀವೋ, ಅದೇ ರೀತಿ ಇವರು ಕೂಡ ಒಂದು ಮಾತೆ ಸರಸ್ವತಿ ಅನ್ನೋ ಒಂದು ಬಿರುದು ಕೂಡ ಪಡ್ಕೊಂಡಿರೋದ್ರಿಂದ ಇವ್ರನ್ನ ನೆನಪಿಸ್ಕೊಳ್ಳೋದು ನಮಗೆ ಒಂದು ಒಂದು ಸಿಸ್ಟಮ್ ಅಂತ ಅಂದ್ಕೊಂಡಿದ್ದೀನಿ. ಇವರು ಬಾಲ್ಯದಲ್ಲಿ ಅಂತ ಏನು ಒಳ್ಳೆಯ ದಿನಗಳನ್ನ ಕಳೆದಿಲ್ಲ. ಇವರು ಇಂಗ್ಲೆಂಡ್, ಜರ್ಮನಿ, ಫ್ರಾನ್ಸ್ ಮುಂತಾದ ಮೂರು ರಾಷ್ಟ್ರಗಳಲ್ಲಿ ಓದ್ತಾರೆ ಮತ್ತು ಸಾಕಷ್ಟು ಜ್ಞಾನ ಪಡ್ಕೊಳ್ತಾರೆ. ಆದರೆ ಇಪ್ಪತ್ತನೇ ವರ್ಷಕ್ಕೆ ಇವರ ಮದುವೆ ಆಗುತ್ತೆ. ಇವರಿಗೇನೋ ಅದ್ರ ಮದುವೆ ಬಗ್ಗೆ ಒಂದು ಕಲ್ಪನೆ ಇರಲ್ಲ, ಆದರೆ ಮದುವೆ ಆಗುತ್ತೆ. ಒಬ್ಬರು ಚರ್ಚ್ನಲ್ಲಿರೋ ಪಾದ್ರಿ ಫ್ರಾಂಕ್ ಬೆಸೆಂಟ್ ಅನ್ನೋರು ಇವ್ರನ್ನ ಇಷ್ಟಪಟ್ಟು ಇವ್ರ ತಾಯಿ ಹತ್ರ ಮಾತಾಡಿ ಮದುವೆ ಆಗ್ತಾರೆ. ನಂತರ ಒಬ್ಬ ಮಗ ಮತ್ತು ಮಗಳು ಕೂಡ ಜನಿಸ್ತಾರೆ. ಆದರೆ ವೈವಾಹಿಕ ಜೀವನ ಏನೋ ಶಾಂತಿಪೂರ್ಣವಾಗಿರಲ್ಲ, ಅದರಲ್ಲಿ ಒಂದು ಅಶಾಂತಿ ತುಂಬಿರುತ್ತೆ, ಸಾಕಷ್ಟು ಕಷ್ಟಗಳು ಬರುತ್ತೆ. ಈಕೆ ಅಂದ್ಕೊಂಡ ಹಾಗೆ ಒಂದು ನೀತಿಯಾಗಿ ಇರಲಿಲ್ಲ ಅದು. ಮತ್ತು ಈಕೆ ಏನು ಅಂದ್ಕೊಳ್ತಾರೆ, ಚರ್ಚಿನಲ್ಲಿ ಏನೋ ಒಂದು ಪದ್ಧತಿ ಇರುತ್ತೆ, ಎಲ್ಲ ಒಳ್ಳೆಯದೇ ಆಗುತ್ತೆ ಅನ್ನೋ. ಆದರೆ ಅವರಿಗೆ ಆ ಥರ ಕಾಣಲಿಲ್ಲ. ಸೊ ವೈವಾಹಿಕ ಜೀವನದಲ್ಲೂ ಸಾಕಷ್ಟು ಈಕೆ ಅಂದ್ಕೊಂಡಿದ್ದೇ ಒಂದು, ಅಲ್ಲಿ ನಡೀತಿದ್ದೇ ಒಂದು. ಈ ಎಲ್ಲ ಒಂದು ಇದರಲ್ಲಿ ಆ ಚರ್ಚ್ ಸಂಪ್ರದಾಯನೇ ಅವ್ರಿಗೆ ಬಿಟ್ಬಿಡಬೇಕು ಅಂತೇಳಿ ಮನಸ್ಸಿಗೆ ಬರುತ್ತೆ.
ಸೊ ಬಿಟ್ಟು ಆಕೆ ಏನು ಮಾಡ್ತಾರೆ, ಹೊರಗಡೆ ಪ್ರಪಂಚಕ್ಕೆ, ಹೊರಗಡೆ ಏನು ನಡೀತಿರುತ್ತೆ, ಕಾರ್ಮಿಕರ ಶೋಷಣೆ ನಡೀತಾ ಇರುತ್ತೆ ಬ್ರಿಟನ್ನಲ್ಲಿ, ಅದನ್ನು ಅಟೆಂಡ್ ಮಾಡೋಣ, ಅದ್ರ ಬಗ್ಗೆ ಅವ್ರಿಗೆ ಸಪೋರ್ಟ್ ಕೊಡೋಣ ಅಂತಂದ್ಬಿಟ್ಟು ಅವರಿಗೆ ಒಂದು ಸಪೋರ್ಟ್ ಕೊಟ್ಟು ಅವರು ಅದಕ್ಕೆ ಹೋರಾಡೋದಕ್ಕೆ ಸಹಾಯ ಮಾಡ್ತಾರೆ. ಮತ್ತು ಇದೆಲ್ಲ ವಿಷಯದಲ್ಲಿ ಇವರ ಗಂಡ ಕೂಡ ಇದನ್ನೆಲ್ಲ ಇಷ್ಟಪಡಲ್ಲ, ಅವರು ಕೂಡ ಬೇರೆ ಆಗ್ತಾರೆ. ಇವರಿಗೆ ಇರ್ತಕ್ಕಂಥ ಒಬ್ಬ ಮಗ ಮಗಳು ಕೂಡ ದೂರ ಆಗ್ತಾರೆ, ಅವರ ತಾಯಿ ಕೂಡ ತೀರ್ಕೊಳ್ತಾರೆ. ಈ ಥರ ಒಂದರಿಂದ ಒಂದು ಕಷ್ಟಗಳೆಲ್ಲ ಬಂದರೂ ಕೂಡ ಸೊ ಇವರು ಒಂದು ಕನ್ಫ್ಯೂಷನ್ನಲ್ಲೇ ಇರ್ತಾರೆ, ಇದೇನು ಈ ರೀತಿ ಎಲ್ಲ ಆಗ್ತಾಯಿದೆ ನನಗೆ ಅಂಥೇಳಿ. ಸೊ ಇವರು ಮತ್ತು ಇವರು ಏನಾದ್ರು ಚಿಂತನೆಗಳು ಮಾಡಿದ್ರೆ ಅದನ್ನು ಬೇರೆಯವರು ಇಷ್ಟನೂ ಪಡೋದಿಲ್ಲ. ಸೊ ಇದನ್ನೆಲ್ಲ ನೋಡಿ ಇವರು ಏಕೆ ಹಿಂಗಾಗ್ತಾಯಿದೆ ಅಂಥೇಳಿ ಕೊನೆಗೆ ಒಂದು ಆಧ್ಯಾತ್ಮದ ಮೊರೆ ಹೋಗ್ತಾರೆ. ಅಂದರೆ ಏನು, ಆಧ್ಯಾತ್ಮದ ಬಗ್ಗೆ ಯಾವುದಾದ್ರು ಪುಸ್ತಕಗಳು ಸಿಕ್ಕಾಗ ಅದನ್ನು ಓದೋದು ಮಾಡೋದು. ಸೊ ಈ ಸಂದರ್ಭದಲ್ಲಿ ಏನಾಗುತ್ತೆ, ಮೇಡಮ್ ಬ್ಲಾವಸ್ಕಿ ಅವರದು ಸೀಕ್ರೆಟ್ ಡಾಕ್ಟ್ರನ್ನ ಓದ್ತಾರೆ. ಆಗ ಅವರಿಗೆ ಏನೋ ಒಂದು ಒಂದು ಸತ್ಯ ಗೋಚರಿಸ್ತದೆ, ಇಲ್ಲ ಇದರಲ್ಲಿ ತತ್ವ ಇದೆ, ನಾನು ಇವ್ರನ್ನ ಭೇಟಿ ಮಾಡಬೇಕು, ಇವರಿಂದ ನನಗೆ ಏನೋ ಒಂದು ಒಳ್ಳೆಯದಾಗುತ್ತೆ ಏನೋ ಇದು ಮಾಡಿ ಕೊನೆಗೆ ಕಷ್ಟಪಟ್ಟು ಅವ್ರನ್ನ ಭೇಟಿ ಆಗ್ತಾರೆ ಮೇಡಮ್ ಬ್ಲಾವಸ್ಕಿ ಅವ್ರನ್ನ. ನಮ್ಮ ಥಿಯಾಸಾಫಿಕಲ್ ಸೊಸೈಟಿಯ ಸಂಸ್ಥಾಪಕರಾದ ಮೇಡಮ್ ಬ್ಲಾವಸ್ಕಿ ಅವ್ರನ್ನ ಅವರು ಭೇಟಿ ಆಗ್ತಾರೆ. ಇವರು ಭೇಟಿಯಾದಾಗ ಅವರು ಸಹ, ಓ ನಿಮಗಾಗಿ ನಾನು ಕಾಯ್ತಾ ಇದ್ದೆ, ಬಂದಿದ್ದೀರಾ, ಒಳ್ಳೆಯದಾಯಿತು ಅಂತ ಅವರು ಹೇಳ್ತಾರೆ. ಆಗ ಇವ್ರಿಗೂ ಒಂದು ಆಶ್ಚರ್ಯ ಆಗುತ್ತೆ. ಮತ್ತು ಅವರ ಹತ್ರ ಚರ್ಚಿಸಿ ಅವರ ತತ್ವಗಳನ್ನೆಲ್ಲ ತಿಳ್ಕೊಂಡ್ಮೇಲೆ ಇವರ ಜೀವನ ಶೈಲಿ ಸಹ ಬದಲಾಗುತ್ತೆ. ಸೊ ಇದರಿಂದ ಏನಾಗುತ್ತೆ, ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಥಿಯಾಸಾಫಿಕಲ್ ಸೊಸೈಟಿಗೆ ಸೇರ್ತಾರೆ. ಸೇರಿದ ನಂತರ ಸಾವಿರದ ಎಂಟುನೂರ ತೊಂಬತ್ತ್ಮೂರರಲ್ಲಿ ಚಿಕಾಗೋದಲ್ಲಿ ಏನು ವಿಶ್ವಧರ್ಮ ಸಮ್ಮೇಳನ ನಡೆಯುತ್ತೆ, ಆಗ ಥಿಯಾಸಾಫಿಕಲ್ ಸೊಸೈಟಿನ ಇವರು ಪ್ರತಿನಿಧಿಸ್ತಾರೆ. ಸೊ ಆ ಚಿಕಾಗೋ ವಿಶ್ವಧರ್ಮ ಸಮ್ಮೇಳನ ನಾವು ಯಾರೂ ಮರೆಯೋ ಹಾಗೆ ಇಲ್ಲ. ಅದರಲ್ಲಿ ಭಾರತವನ್ನು, ಹಿಂದುತ್ವವನ್ನು ಪ್ರತಿನಿಧಿಸಿ ವಿವೇಕಾನಂದರು ಮಾಡಿದ ಭಾಷಣನ ಎಲ್ಲರಿಗೂ ಗೊತ್ತೇ ಇದೆ. ಸೊ ಅದೇ ಸಮ್ಮೇಳನದಲ್ಲಿ ಇವರು ಸಹ ಭಾಗವಹಿಸಿರ್ತಾರೆ. ಸಾವಿರದ ಎಂಟುನೂರ ತೊಂಬತ್ತ್ಮೂರರಲ್ಲಿ ಆಲ್ಕಾಟ್ರವ್ರ ಜೊತೆ ಭಾರತಕ್ಕೆ ಬಂದು ಪ್ರವಾಸ ಮಾಡ್ತಾರೆ. ಮತ್ತು ಇಲ್ಲಿನ ಒಂದು ಸ್ಥಿತಿನೆಲ್ಲ ಅವರು ನೋಡ್ಕೊಳ್ತಾರೆ. ನೋಡಿ, ಇಲ್ಲಿ ಏನು ಒಂದು ಜನಗಳಿಗೆ ಸ್ವಾತಂತ್ರ್ಯ ಇರಲ್ಲ, ಮತ್ತು ಇಲ್ಲಿನ ಮೂಢತ್ವ ಏನಿರುತ್ತೆ ಇಲ್ಲಿನ ಅದನ್ನೆಲ್ಲ ಅವರು ವಿಶ್ಲೇಷಿಸಿ ಏನಾದರೂ ಒಂದು ಕ್ರಾಂತಿ ಥರ ಮಾಡಬೇಕು ಅಂತೇಳಿ ಅವ್ರಿಗನ್ಸುತ್ತೆ. ಅವರಲ್ಲಿ ಪ್ರಮುಖವಾದ ಗುಣ ಏನಪ್ಪ ಅಂದರೆ ಮುಂದಾಳತ್ವ, ಒಂದು ಲೀಡರ್ಶಿಪ್ ಕ್ವಾಲಿಟಿ ಇರುತ್ತೆ.
ಆಮೇಲೆ ಎರಡನೇದು ನಿಸ್ವಾರ್ಥತೆ. ಅಂದರೆ ಅವ್ರು ಏನೇ ಒಂದು ಮಾಡಿದ್ರು ಕೂಡ ನಾಲ್ಕು ಜನಕ್ಕೆ ಒಳ್ಳೆಯದಾಗಲಿ, ಲೋಕ ಕಲ್ಯಾಣ ಆಗಲಿ ಅಂಥೇಳಿ ಒಂದು ಇರುತ್ತೆ. ಸೊ ಇದೆಲ್ಲ ಒಂದು ಸದ್ಗುಣಗಳಿರೋದ್ರಿಂದ ಅವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕೂಡ ಭಾರತದ ಪರ ದನಿ ಎತ್ತಾರೆ. ಆಮೇಲೆ ಇದೇನಾಗುತ್ತೆ, ಭಾರತದ ಜನಗಳಿಗೆ ಒಂದು ಪ್ರಚೋದನೆ ಕೊಡ್ತಾರೆ, ನಿಮಗೆ ಸ್ವಾತಂತ್ರ್ಯ ಬರಬೇಕು, ನೀವು ಇದ್ರ ಬಗ್ಗೆ ಎಚ್ಚರಿಸ್ಕೋಬೇಕು ಅಂತೆಲ್ಲ. ಇದೆಲ್ಲ ಒಂಥರ ಬ್ರಿಟಿಷರಿಗೆ ಏನಾಗುತ್ತೆ, ಒಂದು ನುಂಗ್ಲಾರದ ತುತ್ತಾಗುತ್ತೆ. ಈಕೆ ಬ್ರಿಟನ್ನಿಂದ ಬಂದವಳು, ಆದರೆ ಯಾರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ ನಮ್ಮ ಭಾರತದವರಿಗೆ. ಅದರಿಂದ ಅವರು ಸಾಕಷ್ಟು ಅನುಮಾನಿಸ್ತಾರೆ, ಕೊನೆಗೆ ಮಿತಿಮೀರಿದಾಗ ಅವಮಾನಿಸ್ತಾರೆ. ಏನೇ ಆದರೂ ಕೂಡ ಈಕೆ ತನ್ನ ತತ್ವವನ್ನು ಬಿಡೋದಿಲ್ಲ. ಎಷ್ಟೋ ಜನ ಹೇಳ್ತಾರೆ, ನಿಮಗೆ ಯಾಕೆ ನಿಮ್ಮ ಪಾಡಿಗೆ ನೀವು ಒಂದು ಆಧ್ಯಾತ್ಮದಲ್ಲಿ ಮುಳುಗೋಗಿ, ನೀವು ಯಾತಕ್ಕೆ ರಾಜಕೀಯಕ್ಕೆಲ್ಲ ಹೋಗ್ತೀರಾ, ಸ್ವಾತಂತ್ರ್ಯಕ್ಕೂ ನಿಮಗೂ ಏನು ಸಂಬಂಧ, ನೀವು ಬ್ರಿಟನ್ನವರು. ಆದರೆ ಕೇಳಲ್ಲ ಆಕೆ. ನಾನು ಈ ದೇಶದಲ್ಲಿದ್ದೀನಿ, ಈ ದೇಶದ ತತ್ವಗಳನ್ನ, ವೇದ ಉಪನಿಷತ್ತುಗಳನ್ನ ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ಮತ್ತು ಇಲ್ಲಿಗೆ ನಾವು ಒಳ್ಳೇದು ಮಾಡಬೇಕು ಅಂಥೇಳಿ ಒಂದು ತೀರ್ಮಾನ ತಗೊಂಡು ಇಲ್ಲಿ ಸ್ವಾತಂತ್ರ್ಯಕ್ಕೂ ಪ್ರಚೋದಿಸ್ತಾ ಇರ್ತಾರೆ. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹೋಮ್ ರೂಲ್ ಚಳವಳಿ ಅಂತ ಈಕೆ ಸ್ಟಾರ್ಟ್ ಮಾಡ್ತಾರೆ. ಅದರಿಂದ ಏನು ಹೋಮ್ ರೂಲ್ ಚಳವಳಿ ಅಂದರೆ, ನೋಡಿ ನಾವೆಲ್ಲ ನೀವೆಲ್ಲ ಭಾರತೀಯರು, ನೀವೇ ನಿಮ್ಮ ಆಡಳಿತ ನೀವು ನಡೆಸ್ಕೋಬೇಕು, ಬೇರೆ ದೇಶದಿಂದ ಬಂದವರಲ್ಲ, ಆದ್ದರಿಂದ ನೀವೆಲ್ಲ ಈ ಚಳವಳಿಗೆ ಭಾಗವಹಿಸಿ ಅಂತೇಳಿ ಶುರು. ಮತ್ತು ಈ ಒಂದು ಎಲ್ಲ ಚಳವಳಿ ಮತ್ತು ಈ ಪ್ರಚೋದನೆ ಮತ್ತು ಇವ್ರ ತತ್ವಗಳು ಎಷ್ಟರ ಮಟ್ಟಿಗೆ ಒಂದು ಪರಿಣಾಮ ಬೀಳುತ್ತೆ ಅಂದರೆ, ದೇಶದಲ್ಲಿ ಆಗ ಬೇರೆ ಯಾರು ಲಾಲಾ ಲಜಪತ್ ರಾಯ್ ಇರ್ಬೋದು ಅಥವಾ ಬಿಪಿನ್ ಚಂದ್ರ ಪಾಲ್ ಇರ್ಬೋದು, ಇವರೆಲ್ಲ ಕೊನೆಗೆ ಸೇರಿ ಇವ್ರನ್ನ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಗೆ ಮೊದಲನೇ ಮಹಿಳಾ ಅಧ್ಯಕ್ಷರಾಗಿ ಮಾಡ್ತಾರೆ. ಮತ್ತು ಇವರಿಗೆ ಏನಪ್ಪ ಅಂದರೆ, ಸಾಮಾಜಿಕವಾಗಿ ಮಹಿಳೆಯರ ಹಕ್ಕುಗಳ ಬಗ್ಗೆ ಹಕ್ಕುಗಳ ಬಗ್ಗೆ ಹೋರಾಟ ನಡೆಸೋದಕ್ಕೆ ಮಾಡ್ತಾರೆ. ಮಹಿಳೆಯರಿಗೆ ನೀವು ವಿದ್ಯಾಭ್ಯಾಸ ತಗೊಳ್ಳಿ ಅಂಥೇಳಿ, ಮತ್ತು ಬಾಲ್ಯ ವಿವಾಹನ ತಡೆಗಟ್ಟೋದು, ಈ ರೀತಿ ಕೆಲವೆಲ್ಲ ಸಾಮಾಜಿಕ ಬದಲಾವಣೆಗಳಿಗೆ ಒತ್ತು ಕೊಡ್ತಾರೆ. ಆಮೇಲೆ ಇವರು ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡೋದ್ರಲ್ಲಿ ಎಲ್ಲ ಕಡೆ ಕೂಡ ಪ್ರಚಾರ ಮಾಡ್ತಾರೆ. ಎಲ್ಲಿ ಬೇಕಾದಷ್ಟು ಸಾಕಷ್ಟು ಪ್ರವಾಸ ಮಾಡ್ತಾರೆ, ಪ್ರಚಾರ ಮಾಡ್ತಾರೆ. ಆಮೇಲೆ ಬನಾರಸ್ನಲ್ಲಿ ಸೆಂಟ್ರಲ್ ಹಿಂದೂ ಕಾಲೇಜ್ ಕೂಡ ಸ್ಥಾಪಿಸ್ತಾರೆ. ಮುಂದೆ ಇದೇ ಬನಾರಸ್ನಲ್ಲಿ ಹಿಂದೂ ವಿಶ್ವವಿದ್ಯಾಲಯ ಸಹ ಆಗುತ್ತೆ. ಈ ಎಲ್ಲ ಒಂದು ಕಾರಣದಿಂದ ಕಾಶಿಯಲ್ಲಿದ್ದಂಥ ಕೆಲವು ಪಂಡಿತರು ಸಹ, ಸಂಸ್ಕೃತ ಇದೆಲ್ಲ ಪಂ ಬಲ್ಲ ಪಂಡಿತರು ಕೂಡ ಈಕೆಯ ಒಂದು ಏನು ವಿದ್ವತ್ನ ಗಮನಿಸಿ ಈಕೆಯನ್ನು ಶ್ವೇತ ಸರಸ್ವತಿ ಅಂತಲೇ ಕರೀತಾರೆ. ಅಷ್ಟರ ಮಟ್ಟಿಗೆ ಈಕೆ ನಮ್ಮ ವೇದ ಉಪನಿಷತ್ತುಗಳ ತತ್ವಗಳನ್ನ ಅರಿತು ಅಲ್ಲಿ ಒಂದು ಸೆಂಟ್ರಲ್ ಹಿಂದೂ ಕಾಲೇಜ್ ಇದನ್ನೆಲ್ಲ ಸ್ಥಾಪನೆ ಮಾಡಿರ್ತಾರೆ.
ಇನ್ನು ಥಿಯಸಾಫಿ ಪ್ರಪಂಚದಲ್ಲಿ ಪ್ರಮುಖವಾಗಿ ಆ ಸಂಸ್ಥೆ ಬೆಳವಣಿಗೆ, ಕಾರ್ಯವಿಸ್ತರಣೆ ಮತ್ತು ಆ ಕೆಲಸಗಳಲ್ಲಿ ಅಪಾರವಾದ ಸಾಧನೆ ಮಾಡಿರ್ತಾರೆ. ಮತ್ತು ಸಾವಿರದ ಒಂಬೈನೂರ ಏಳರಲ್ಲಿ ಇವರು ಆಲ್ಕಾಟ್ರವರ ನಂತರ ನಮ್ಮ ಥಿಯೋಸಾಫಿಕಲ್ ಸೊಸೈಟಿಯ ಎರಡನೇ ಅಧ್ಯಕ್ಷರಾಗಿ ಅಧಿಕಾರ ತಗೊಳ್ತಾರೆ. ಆಮೇಲೆ ಸಾವಿರದ ಒಂಬೈನೂರ ಮೂವತ್ತ್ಮೂರು ಅವ್ರ ಕೊನೆಯ ಹೆಸರು ಎಳೆಯೋವರೆಗೂ ಕೂಡ ಅವರು ಅಧ್ಯಕ್ಷ ಪದವಿಯಲ್ಲಿ ಇರ್ತಾರೆ. ಇವರು ಸಾಕಷ್ಟು ಸೊಸೈಟಿಗಳನ್ನ ಸ್ಥಾಪಿಸ್ತಾರೆ ಪ್ರಚಾರ ಪ್ರವಾಸದಲ್ಲಿ. ಮತ್ತು ಬರೀ ಭಾರತದಲ್ಲಷ್ಟೇ ಅಲ್ಲ, ಅಂತಾರಾಷ್ಟ್ರೀಯವಾಗೂ ಕೂಡ ಪ್ರವಾಸ ಮಾಡಿ ಇದರ ಒಂದು ಥಿಯಾಸಫಿಯ ಪ್ರಚಾರ ಮಾಡ್ತಾರೆ. ಮತ್ತು ಹಿಂದೂ ಧರ್ಮದ ಒಂದು ತತ್ವಗಳನ್ನ ಎಲ್ಲ ಕಡೆ ಪಸರಿಸ್ತಾರೆ. ಒಟ್ಟಾಗಿ ಭಾರತದ ಸಂಸ್ಕೃತಿನ ಇವರು ಇದು ಮಾಡ್ತಾರೆ. ಇವನ್ ನಮ್ಮ ಬೆಂಗಳೂರಿನ ಸೊಸೈಟಿಯನ್ನು ಕೂಡ ಇವರೇ ಸ್ಥಾಪಿಸಿದ್ದು ಅಂತ ಒಂದು ಇದಿದೆ. ಒಟ್ಟಿನಲ್ಲಿ ಮಹಿಳಾ ಪ್ರಗತಿ, ಬಾಲ್ಯ ವಿವಾಹ ರದ್ದು, ಎಲ್ಲ ವಿಷಯಗಳಲ್ಲೂ ಪ್ರಚಾರ ನೀಡ್ತಾರೆ. ಮತ್ತು ಏನು ಸಾಕಷ್ಟು ವಿರೋಧಗಳು ಬರುತ್ತೆ. ಮತ್ತು ಈ ಬಗ್ಗೆ ಬ್ರಿಟನ್ ಬ್ರಿಟಿಷ್ನವರು ಅಷ್ಟೇ ಅಲ್ಲ, ಬೇರೆ ಅವರು ಒಂದು ಸ್ವಾತಂತ್ರ್ಯ ಸಂಗ್ರಾಮದಲ್ಲೂ ಅವ್ರ ವಿರೋಧಗಳು ಬರುತ್ತೆ. ಥಿಯೋಸಾಫಿಕಲ್ ಸೊಸೈಟಿ ಇದು ಮಾಡುವಾಗಲೂ ಕೂಡ ಇವರ ಇದಕ್ಕೆ ವಿರೋಧಗಳು ಬರುತ್ತೆ. ಏನೇ ಆದರೂ ಕೂಡ ಅವರು ಯಾವುದು ತತ್ವಗಳನ್ನ ಬಿಡಲ್ಲ, ಅದನ್ನು ಮುಂದುವರಿಸ್ತಾರೆ. ಅದಕ್ಕೆ ಅಷ್ಟು ಸ್ಥಿರವಾಗಿದ್ದವರಿಗೆ ಅವರಿಗೆ ವಜ್ರಾತ್ಮ ಅಂತ ಕೂಡ ಕರೀತಾರೆ, ಡೈಮಂಡ್ ಸೋಲ್ ಅಂತೆ. ಮತ್ತು ಇವರ ಸಾಧನೆ ಅಂದರೆ ಬ್ರಿಟನ್ನಲ್ಲಿ ಲಾರ್ಡ್ ಬೇಡನ್ ಪೋವೆಲ್ ಅನ್ನೋರು ಇರ್ತಾರೆ. ಅವ್ರೇನು ಮಾಡ್ತಾರೆ, ಈ ಭಾರತೀಯರೆಲ್ಲ ಈ ಸ್ಕೌಟ್ಸ್ ಸಂಸ್ಥೆಗೆ ಅನರ್ಹರು, ಅವ್ರಿಗೇನು ಬರುತ್ತೆ ಅವ್ರು ಆಗಲ್ಲ ಅಂತಾರೆ. ಸೊ ಅದಕ್ಕೆ ವಿರುದ್ಧವಾಗಿ ಇವರೇನು ಮಾಡ್ತಾರೆ, ಸ್ಕೌಟ್ ಸಂಸ್ಥೆ ಭಾರತದಲ್ಲೇ ಒಂದು ಸ್ಥಾಪನೆ ಮಾಡಿ ಅದಕ್ಕೊಂದು ಡ್ರೆಸ್ ಕೋಡ್ ಮಾಡಿಬಿಟ್ಟು ಅದನ್ನು ಅಭಿವೃದ್ಧಿಗೊಳಿಸ್ತಾರೆ. ಕೊನೆಗೆ ಒಂದು ದಿವಸ ಏನಾಗುತ್ತೆ, ಅದೇ ಪೊವೆಲ್ಲು ಇಂಡಿಯನ್ ಸ್ಕೌಟ್ ಮೂಮೆಂಟ್ನ ಒಂದು ಮೆಚ್ಚುಗೆ ವ್ಯಕ್ತಪಡಿಸಿ ಅದನ್ನು ಈ ವಿಶ್ವ ಸ್ಕೌಟ್ ಸಂಸ್ಥೆಗೆ ಸೇರಿಸ್ಕೊಳ್ತಾರೆ. ಇನ್ನೊಂದು ಮುಖ್ಯವಾದ ವಿಷಯ, ಮುಖ್ಯವಾದ ಒಂದು ಕೆಲಸ ಅವ್ರು ಮಾಡಿದ್ದಂದರೆ ಸಾವಿರದ ಒಂಬೈನೂರ ಎಂಟರಲ್ಲಿ T O S, Theosophical Order of ಸರ್ವೀಸ್ನ ಸ್ಥಾಪಿಸ್ತಾರೆ. ಅಂದರೆ ಇದರ ಅವರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ನಾವು ಏನೇ ಜ್ಞಾನ ಸಂಪಾದಿಸ್ಬೋದು ಅಥವಾ ಜ್ಞಾನ ಇನ್ನೊಬ್ರಿಗೆ ಹಂಚ್ಬೋದು, ಆದರೆ ಸೇವೆ ಅನ್ನೋದ್ರ ಇಲ್ಲದೆ ಹೋದರೆ ಅದು ಅಪೂರ್ಣ ಅನ್ನೋದು ಅವರ ಒಂದು ಭಾವನೆ. ಅವರು ಹೇಳ್ತಾರೆ, Theosophical Society is an invitation to service ಅಂತ. ಅಂದರೆ ಥಿಯೋಸಾಫಿಕಲ್ ಸೊಸೈಟಿ ಅಂದರೆ ಸರ್ವೀಸ್ ಇರಲೇಬೇಕು ಅನ್ನೋದು ಇವರ ಒಂದು.
ಅದಕ್ಕೆ ಅವ್ರೇನು ಮಾಡ್ತಾರೆ, ಒಂದು ಸ್ಲೋಗನ್ ಕೂಡ, ನೊಂದ ಜೀವಿಗಳಿಗೆ ಪ್ರೇಮ ಜೀವಿಗಳ ಸಾಂತ್ವನ ಅಂತೇಳಿ. ಇವಾಗಲೂ ಕೂಡ ನಮ್ಮ ಟಿ ಒ ಎಸ್ ಆ್ಯಕ್ಟಿವಿಟಿಲಿ ಈ ಸ್ಲೋಗನ್ನ ಹಾಕ್ತಾರೆ. ಸೊ ಇದರ ಏನಾಗುತ್ತೆ, ಮಾನವ ಕೋಟಿಗೆ ಸೇವೆ ಮಾಡಬೇಕು ಅಂಥೇಳಿ ಅದು ಒಂದು ಮುಖ್ಯ ಉದ್ದೇಶ. ಮತ್ತು ಪ್ರತಿ ಸೊಸೈಟಿಯಲ್ಲೂ ಒಂದು ಸೇವಾ ವಿಭಾಗ ಅಂತ ಮಾಡಿಕೊಂಡು ಸೇವೆ ಮಾಡಲಿ ಅಂತೇಳಿ ಅವರು ಮಾಡ್ತಾರೆ. ಇನ್ನು ಥಿಯಾಸಫಿ ಪ್ರಚಾರದ ಬಗ್ಗೆ ಅಡ್ಯಾರ್ ಕೇಂದ್ರನ ವಿಸ್ತರಿಸ್ತಾರೆ. Adyar bulletin, Adyar news letter ಇವರಿಗೆಲ್ಲ ಹೊರಡಿಸ್ತಾರೆ. ಮತ್ತು ಸಾವಿರದ ಒಂಬೈನೂರ ಹತ್ತರಲ್ಲಿ ಜಿಡ್ಡು ಕೃಷ್ಣಮೂರ್ತಿಯವ್ರನ್ನ ಭೇಟಿಯಾಗಿ ಅವ್ರನ್ನು ಕೂಡ ಸಾಕಷ್ಟು ಪೋಷಣೆ ಮಾಡ್ತಾರೆ. ಅವರಲ್ಲಿದ್ದಂಥ ಒಂದು ಮಹಾನ್ ಶಕ್ತಿನ ಗುರುತಿಸ್ತಾರೆ. ಅವ್ರನ್ನ ಅವರಿಂದ ಪ್ರಪಂಚಕ್ಕೆ ಒಳ್ಳೆಯದಾಗಬೇಕು, ಮತ್ತಷ್ಟು ಆಧ್ಯಾತ್ಮದ ಒಂದು ಪ್ರಸಾರ ಆಗಬೇಕು ಅಂತೇಳಿ ಅವ್ರನ್ನೇ ಒಂದು ವಿಶ್ವಗುರುನೇ ಮಾಡಬೇಕು ಅಂತೇಳಿ ಇದು ಮಾಡ್ತಾರೆ. ಆದರೆ ಜಿಡ್ಡು ಕೃಷ್ಣಮೂರ್ತಿಯವರು ಅವ್ರದ್ದೇ ಆದ ವಿಭಿನ್ನ ಶೈಲಿಯಲ್ಲಿ ಆಧ್ಯಾತ್ಮದ ಪ್ರಚಾರ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಈ ಆಧ್ಯಾತ್ಮದ ಪ್ರಸಾರ ಮಾಡುವಾಗ ಹಲವಾರು ಪುಸ್ತಕಗಳನ್ನ ಅವರು ಬರೆದಿದ್ದಾರೆ ಅವರ ಜೀವನದ ವಿವಿಧ ಹಂತಗಳಲ್ಲಿ. ಅದರಲ್ಲಿ ಕೆಲವನ್ನು ಮಾತ್ರ ನಾನು ಹೇಳ್ತೇನೆ. The Ancient Wisdom, the Study in Consciousness, Esoteric Christianity, Seven Great Religions, English translation of Bhagavad Gita, ಆಮೇಲೆ Thought Forms, Death and After Death, Occult Chemistry, the Birth of New India, New Civilization, Women's Position, an Introduction to Yoga, ಹಲವಾರು. ಅದರಲ್ಲಿ ಕೆಲವು ಮಾತ್ರ ನಾನು ಹೇಳಿರೋದು. ಅಂದರೆ ಇಷ್ಟರ ಮಟ್ಟಿಗೆ ಅವರು ಸಾಹಿತ್ಯದಲ್ಲೂ ಚಟುವಟಿಕೆ ತಗೊಂಡು ಈ ಪುಸ್ತಕಗಳನ್ನ ಎಲ್ಲ ಪ್ರಕಟಿಸಿ ಜನಗಳಿಗೆ ಇದರಿಂದ ಪುಸ್ತಕಗಳ ಮೂಲಕನೂ ಜ್ಞಾನ ಹಂಚಿದ್ದಾರೆ, ಪ್ರವಾಸ ಮಾಡಿ ಕೂಡ ಜ್ಞಾನ ಹಂಚಿದ್ದಾರೆ, ಪ್ರಚಾರ ಮಾಡಿ ಕೂಡ ಜ್ಞಾನ ಹಂಚಿರ್ತಾರೆ. ಈ ರೀತಿ ಒಂದು ಇಪ್ಪತ್ತಾರು ವರ್ಷಗಳು ಸುದೀರ್ಘವಾದ ಸೇವೆಯನ್ನು ಥಿಯಾಸಫಿಕಲ್ ಸೊಸೈಟಿಗೆ ನೀಡಿದ್ದಾರೆ. ಅಂತ್ಯದಲ್ಲಿ ಇಪ್ಪತ್ತನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಮೂವತ್ತ್ಮೂರರಂದು ಅವರ ಅಡಿಯಾರ್ನಲ್ಲಿ ಸ್ವಸ್ಥಾನಕ್ಕೆ ಸೇರಿದ್ದಾರೆ. ಆಗಿನ ಒಬ್ಬರು ಥಿಯಾಸಫಿಕಲ್ ಸೊಸೈಟಿ ಕಾರ್ಯದರ್ಶಿಗಳಾದ ಶ್ರೀರಾಮ್ರವರು ಆ ಸಂದರ್ಭದಲ್ಲಿ ಹೀಗೆ ಹೇಳ್ತಾರೆ, ಅನಿಬೆಸೆಂಟ್ರವರಲ್ಲಿ ಅಗಾಧವಾದ ಒಂದು ಚುಂಬಕ ಶಕ್ತಿ ಇತ್ತು, ಉತ್ಸಾಹದ ಚಿಲುಮೆ ಆಗಿದ್ದರು, ಎಲ್ಲರನ್ನೂ ಆಕರ್ಷಿಸುವ ವಿಶೇಷ ಶಕ್ತಿ ಇತ್ತು. ಆ ಶಕ್ತಿಯನ್ನು ನಾವು ಇಂದು ಕಳೆದುಕೊಂಡಿದ್ದೇವೆ ಅಂತ ಹೇಳ್ತಾರೆ. ಸೊ ಇದೇ ಮಾತನ್ನು ಕಾಂಗ್ರೆಸ್ ಅಧಿವೇಶನದಲ್ಲಿ ಮಹಾತ್ಮ ಗಾಂಧಿಯವರು ಸಹ ಅದನ್ನು ಹೇಳಿರ್ತಾರೆ. ಈಕೆಯಲ್ಲಿ ಒಂದು ಅಗಾಧವಾದ ಶಕ್ತಿ ಇದೆ, ಒಂದು ಮ್ಯಾಗ್ನೆಟಿಸಮ್ ಇದೆ ಅಂತ ಹೇಳಿರ್ತಾರೆ. ಅದನ್ನು ಇವರು ಹೇಳಿದ್ರು.
ಇಲ್ಲಿ ಈ ಸಂದರ್ಭದಲ್ಲಿ ಈ ಕೆಲವು ಅವರ ಕಾರ್ಯಕ್ರಮಗಳನ್ನ ಮತ್ತು ಅವರ ಕಾರ್ಯಗಳನ್ನ ನಾವು ನೆನಪಿಸ್ಕೊಂಡಿದ್ದೀವಿ. ನಾವು ಏನಪ್ಪ ಅಂತಂದರೆ ಒಂದು ಸೇವೆಯನ್ನು ಮಾಡಬೇಕು, ಸತ್ಸಂಕಲ್ಪಗಳನ್ನ ಪ್ರಪಂಚಕ್ಕೆ ಹರಡಬೇಕು ಅಂಥೇಳಿ. ಈಗಾಗಲೇ ನಾವು ಥಿಯಾಸಫಿನಲ್ಲಿ ಬೇರೆ ಬೇರೆ ಒಂದು ಲೆಕ್ಚರ್ಸ್ನ ನಾವು ಕೇಳಿದ್ದೀವಿ. ಸೇವೆ ಅಂತಂದರೆ ಬರೀ ನಾವು ಹಣ ಸಹಾಯ ಮಾಡೋದಷ್ಟೇ ಅಲ್ಲ, ಅಥವಾ ಬೇರೆ ಒಂದು ಮೆಟೀರಿಯಲ್ಸ್ ಕೊಡೋದೇ ಅಷ್ಟೇ ಅಲ್ಲ, ನಾವು ಒಂದು ಸದ್ಭಾವನೆಯಿಂದ ಒಬ್ಬರಿಗೆ ಒಂದು ಒಳ್ಳೆಯದನ್ನು ಬಯಸಿದರೆ ಅದು ಕೂಡ ಒಂದು ಸೇವೆ ಆಗುತ್ತೆ. ಸೊ ಆ ಸಚ್ಚಿಂತನೆಗಳನ್ನ ಮಾಡಿ, ಸತ್ಸಂಕಲ್ಪಗಳನ್ನ ಮಾಡಿ ಹರಡೋಣ ಅಂಥೇಳಿ ಅವರನ್ನು ಇವತ್ತು ನೆನೆಸ್ಕೊಂಡು, ಅವರಷ್ಟು ನಾವು ಸೇವೆ ಮಾಡೋಕ್ಕಾಗದೇ ಇರ್ಬೋದು, ಆದರೆ ಒಂದು ಅಳಿಲಿ ಸೇವೆ ಆದರೂ ನಾವು ಒಂದು ಮಾಡಿ ನಾವು ಥಿಯಾಸಫಿಕಲ್ ಸೊಸೈಟಿಯ ಸದಸ್ಯರಾಗಿ ನಮ್ಮ ಒಂದು ಕರ್ತವ್ಯವನ್ನು ನಿರ್ವಹಿಸೋಣ ಅಂಥೇಳಿ ಒಂದು ಎರಡು ಮಾತುಗಳನ್ನ ನಾನು ಮುಗಿಸ್ತೀನಿ.